ನಿಮ್ಮಲ್ಲಿ ಏನೇನು ಐಟಮ್ ಇದೆ ತಿಳಿಸ್ತೀರಾ?
ಚಿಕನ್ ಕಬಾಬ್ ಇದೆ, ಚಿಲ್ಲಿ ಚಿಕನ್ ಇದೆ, ಚಿಕನ್ ಫ್ರೈ ಇದೆ, ಚಿಕನ್ ಲೆಗ್ ಪೀಸ್ ಇದೆ, ಚಿಕನ್ ಮಸಾಲ ಇದೆ, ಚಿಕನ್ ಪೆಪ್ಪರ್ ಡ್ರೈ ಇದೆ, ಚಿಕನ್ ಹೈದ್ರಾಬಾದಿ ಇದೆ, ಕಬಾಬ್ ಮಸಾಲ ಇದೆ, ಕಬಾಬ್ ಫ್ರೈ ಇದೆ, ಲಿವರ್ ಮಸಾಲ ಇದೆ, ಎಗ್ ಲಿವರ್ ರೈಸ್ ಇದೆ, ಲಿವರ್ ಫ್ರೈ ಇದೆ, ಲಿವರ್ ರೈಸ್ ಇದೆ ಸರ್.
ಸರ್, ಮತ್ತೆ ಎಗ್ ಐಟಮಲ್ಲಿ ಏನೇನು ಸಿಗುತ್ತೆ ನಿಮಗೆ?
ಸರ್, ಎಗ್ ಫ್ರೈ ಇದೆ, ಎಗ್ ಚಿಲ್ಲಿ ಇದೆ, ಎಗ್ ಮಸಾಲ ಇದೆ, ಎಗ್ ಕಬಾಬ್ ಇದೆ, ಸ್ಪೆಷಲ್ಲು ಆಮ್ಲೆಟ್ ಇದೆ, ಎಗ್ ಬುರ್ಜಿ ಇದೆ, ಬ್ರೆಡ್ ಆಮ್ಲೆಟ್ ಇದೆ ಸರ್.
ಇದ್ಯಾವ ಸರ್ ಎಗ್ ಕಬಾಬು?
ಡಿಫ್ರೆಂಟ್ ಆಗಿದೆ ಸರ್, ಹೋಟೆಲ್ ಸ್ಪೆಷಲ್.
ನಿಮ್ಮಲ್ಲೇ ಕಬಾಬ್ ನಿಮ್ಮಲ್ಲಿ ಎಗ್ ಕಬಾಬ್ ಬೇರೆ ಮಾಡ್ತಾ ಇದೆ.
ಹೌದು. ಹೌದು ಸರ್, ಸ್ಪೆಷಲ್ ಆಗಿ ದೋಸೆ ಇದೆ, ಎಗ್ ಪರೋಟ ಇದೆ, ಬ್ರೆಡ್ ಆಮ್ಲೆಟ್ ಇದೆ, ಎಗ್ ಬುರ್ಜಿ ಇದೆ, ಚಿಕನ್ ಎಗ್ ರೈಸ್ ಇದೆ, ಬ್ರೆಡ್ ಆಮ್ಲೆಟ್ ಇದೆ ಅಣ್ಣ.
ಓಕೆ ಸರ್. ಬರ್ತಾ ಇದ್ದೀರಾ ಸರ್?
ಇಲ್ಲಿ ಸುಮಾರು ಒಂದು 2 ತಿಂಗಳಿಂದ ಬರ್ತಾ ಇದ್ದೀನಿ ಸರ್.
ಏನು ಇಷ್ಟವಾದದ್ದು ಇಲ್ಲಿ?
ಇಲ್ಲಿ ಕುಷ್ಕ, ಕಬಾಬು, ಬಿರಿಯಾನಿ, ಎಗ್ ರೈಸು, ನೂಡಲ್ಸು ಎಲ್ಲ ಟೇಸ್ಟ್ ಮಾಡಿದ್ದೀನಿ ಸರ್.
ಎಲ್ಲ ಟೇಸ್ಟ್ ಮಾಡಿದ್ದೀರಾ? ಸೂಪರ್. ಯಾಕೆ ಇಲ್ಲೇ ಬರ್ತೀರಾ? ಬೇರೆ ಎಷ್ಟೊಂದು ಹೋಟ್ಲ್ಗಳಿದೆಯಲ್ಲ.
ಇಲ್ಲಿ ವಿಜಯನಗರದಲ್ಲಿ ವೆಜ್ಜು ನಾನ್ ವೆಜ್ಜು ಸಿಕ್ಕಾಪಟ್ಟೆ ಹೋಟ್ಲ್ ಇದಾವೆ ಸರ್. ನಾನ್ ವೆಜ್ಜಲ್ಲಿ ಬಂದರೆ ಇದೇ ಫಸ್ಟ್ ಕ್ಲಾಸ್ ನಮ್ಗೆ ಅನಿಸಿದ್ದು, ಅದಕ್ಕೆ ಇಲ್ಲೇ ಬರ್ತೀನಿ ಸರ್.
ಓ, ಇದೇ ನಿಮ್ಗೆ ಇಷ್ಟವಾದದ್ದು, ಅದಕ್ಕೋಸ್ಕರ ಇಲ್ಲೇ ಬರ್ತೀರಾ?
ಹಾಂ ಸರ್. ಹಾಂ ಸರ್.
ಕ್ವಾಲಿಟಿ, ಕ್ವಾಂಟಿಟಿ, ರೇಟ್ ಎಲ್ಲ ಹೇಗಿದೆ?
ಎಲ್ಲ ಚೆನ್ನಾಗಿದೆ ಸರ್, ಸೂಪರಾಗಿದೆ.
ಸೂಪರ್ ಆಗಿದೆ, ಅದಕ್ಕೋಸ್ಕರನೇ ಇಲ್ಲೇ ಬರ್ತಾ ಇದೆ.
ಹಾಂ ಸರ್. ಹಾಂ ಸರ್.
ಓಕೆ, ಇವತ್ತೇನು ತಗೊಂಡಿದ್ದೀರಾ ಸರ್?
ಇವತ್ತು ಬಿರಿಯಾನಿ ತೊಗೊಂಡಿದ್ದೀನಿ ಸರ್.
ಬಿರಿಯಾನಿ ಸೂಪರ್, ಚೆನ್ನಾಗಿದೆ ಟೇಸ್ಟು.
ಚೆನ್ನಾಗಿದೆ ಸರ್, ಸೂಪರಾಗಿದೆ.
Okay, thank you sir. ಆಯ್ತು.
Okay sir.
ತಮ್ಮ ಹೆಸರು ಸರ್?
ನನ್ನ ಹೆಸರು ಗಿರೀಶ್ ನಾಯಕ್ ಸರ್.
ಗಿರೀಶ್ ನಾಯಕ್. ಯಾವ್ರವ್ರು ಸರ್?
ಸರ್, ನಾನು ಗುಲ್ಬರ್ಗದ.
ಇಲ್ಲಿ ಏನು ವರ್ಕ್ ಮಾಡ್ತಾ ಇದ್ದೀರಾ ಸರ್?
ಸರ್, ಇಲ್ಲಿ ನಾನು Panchayat Raj department, government of ಕರ್ನಾಟಕನಲ್ಲಿ ಆಫೀಸರ್ ಇದ್ದೀನಿ.
ಆಫೀಸರ್ ಇದ್ದೀರಾ ಸರ್. ಇಲ್ಲಿ ಬಂದಿದ್ದೀರಾ, ಇಲ್ಲಿ ಏನು ಇಷ್ಟ ಅಂತ ಇಲ್ಲಿ ಬಂದಿದ್ದೀರಾ ಸರ್ ಊಟ ನೀವು?
ಸರ್, ಇಲ್ಲಿ ಕುಷ್ಕ ಮತ್ತು ಕಬಾಬ್ ಕಾಂಬಿನೇಷನ್ ಭಾಳ ಇಷ್ಟ ಸರ್ ನಾನು.
ನಿಮಗೆ ಇಷ್ಟ?
ಹೌದು ಸರ್.
ಹಾಂ, ಅದು ಬಿಟ್ಟರೆ ಬೇರೆ ಏನು ತಿಂದಿದ್ದೀರಾ ಇಲ್ಲಿ?
ಅದು ಬಿಟ್ಟು ಒಂದು ಸಲ ಎಗ್ ರೈಸ್ ತಿಂದಿದ್ದೀನಿ.
ನಿಮಗೆ ಕುಸ್ಕ ಕಬಾಬೇ ಇಷ್ಟ?
ಬೆಂಗಳೂರಿನಲ್ಲಿ ಕುಷ್ಕ ಕಬಾಬೇ ಕಾಂಬಿನೇಷನ್ ಸೂಪರ್ ಅಲ್ಲ ಸರ್.
ಬೆಂಗಳೂರಲ್ಲಿ ಅಷ್ಟೊಂದು ಫೇಮಸ್ ಆಗ್ಬಿಟ್ಟಿದೆ ಸರ್.
ಹೌದು.
ನೀವು ಇಲ್ಲಿ ಯಾವಾಗಲೂ ಇಲ್ಲೇ ಬರ್ತಾ ಇರ್ತೀರಾ?
ಮೋಸ್ಟ್ಲಿ ಬರ್ತೀನಿ ಸರ್, ಇಲ್ಲಿದ್ದಾಗ ಬರ್ತೀನಿ.
ಎಷ್ಟು ಬಾರಿ ಬಂದಿದ್ದೀರಾ ಇಲ್ಲಿಗೆ?
ಒಂದು ಏಳೆಂಟು ಸಲ ಬಂದಿದ್ದೀನಿ.
7-8 ಸಾರಿ ಬಂದಿದ್ದೀರಾ. ಬಂದಾಗೆಲ್ಲ ಕುಸ್ಕ ಕಬಾಬ್.
ಒಂದು ಸಲ ಎಗ್ ರೈಸ್ ಮಾಡಿದ್ದೆ.
ಒಂದು ಎಗ್ ರೈಸ್ ಚೆನ್ನಾಗಿತ್ತಾ?
ಏ, ಸೂಪರ್ ಇತ್ತು ಸರ್.
ಯಾಕೆಂದ್ರೆ ಇಲ್ಲಿ ತುಂಬಾ ಉತ್ತರ ಕರ್ನಾಟಕದ ಸ್ಟೂಡೆಂಟ್ಗಳು ಇಲ್ಲಿ ಸ್ಟಡಿ ಸೆಂಟರ್ ಮಾಡಿದ್ದಾರಲ್ಲ, ಅವರೆಲ್ಲರೂ ಕೂಡ ಬಂದವರೆಲ್ಲರೂ ಎಗ್ ರೈಸ್ ತಿಂತಾ ಇದ್ದೀರಾ.
ನಿಜ. ನಿಜ.
ಅದಕ್ಕೆ ನಿಮ್ಮನ್ನು ಕೇಳಿದೆ ಎಗ್ ರೈಸ್ ಚೆನ್ನಾಗಿದೆ ಅಂತ.
ವಿಜಯನಗರ ಅಂದ್ರೆ ಉತ್ತರ ಕರ್ನಾಟಕನೇ ಜಾಸ್ತಿ ಸರ್ ಜನ.
ಉತ್ತರ ಕರ್ನಾಟಕದವ್ರು ಆಗ್ಬಿಟ್ಟಿದೆ ವಿಜಯನಗರ.
ಹೌದು ಸರ್, ಹೌದು ಸರ್.
ಆಯ್ತು ಆಯ್ತು ಸರ್, ಆಯ್ತು, ಒಳ್ಳೇದಾಗಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಿರುವಂತ ಎಲ್ಲ ಪ್ರೀತಿಯ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾನು ಬಂದಿದ್ದೀನಿ ಬೆಂಗಳೂರಿನ ವಿಜಯನಗರ ಮಾರುತಿ ಮಂದಿರ ರೋಡಲ್ಲಿರುವಂತ ಸ್ಟ್ಯಾಂಡರ್ಡ್ ಸ್ಕೂಲ್ ಅನ್ನೋ ಪಕ್ಕದಲ್ಲಿ ಒಂದು ಹೋಟೆಲ್ ಪ್ರಾರಂಭ ಆಗಿದೆ, ಮಂಡ್ಯ ಬಿರಿಯಾನಿ ಅಂತೇಳಿ. ಈ ಹೋಟೆಲ್ ಬಂದು ಮೊದಲು ಒಂದು ತಳ್ಳಗಾಡಿಯಲ್ಲಿ ನಡೆಸ್ತಾ ಇದ್ರು. ಇದನ್ನ ನೋಡಿ ಅಲ್ಲಿದ್ದಂತ ತುಂಬಾ ಜನ ಕಸ್ಟಮರ್ಗಳು ನಿಮ್ಮ ಟೇಸ್ಟು, ಕ್ವಾಲಿಟಿ, ಕ್ವಾಂಟಿಟಿ ಚೆನ್ನಾಗಿದೆ, ಒಂದು ಹೋಟ್ಲ್ ಯಾಕೆ ಮಾಡಬಾರ್ದು ಅಂತ ಹೇಳಿದಕ್ಕೆ ಈಗ ಒಂದು ಹೋಟೆಲ್ನ ಪ್ರಾರಂಭ ಮಾಡಿದ್ದಾರೆ. ಈ ಹೋಟೆಲ್ ಏನು ವಿಶೇಷ ಅಂತಂದ್ರೆ ಎಗ್ ರೈಸ್ ಕಾಂಬೋ ಆಫರ್ ಸಿಗ್ತಾ ಇದೆ, ಬಿರಿಯಾನಿ ಕಾಂಬೋ ಆಫರ್ ಸಿಗ್ತಾ ಇದೆ. ಬಿರಿಯಾನಿ ಕಾಂಬೋ ಅಲ್ಲಿ ಏನೇನು ಆಫರ್ ಸಿಗ್ತಾ ಇದೆ ಅಂತಂದ್ರೆ ಬಿರಿಯಾನಿ, ಕಬಾಬು, ಮೊಟ್ಟೆ ಮತ್ತೆ ಐಸ್ ಕ್ರೀಮು, ಕೂಲ್ ಡ್ರಿಂಕ್ಸು ಇದನ್ನ ಬರೀ 150 ರೂಪಾಯಿ ಕೊಡ್ತಾ ಇದ್ದಾರೆ. ಜೊತೆಗೆ ಎಗ್ ರೈಸ್ ಕಾಂಬೋ ಆಫರ್ ಏನೇನು ಸಿಗ್ತದೆ ಅಂದ್ರೆ ಎಗ್ ರೈಸು, ಕಬಾಬು, ಮೊಟ್ಟೆ, ಐಸ್ ಕ್ರೀಮು, ಕೂಲ್ ಡ್ರಿಂಕ್ಸ್ ಇವನ್ನೆಲ್ಲವನ್ನು ಬರೀ 130 ರೂಪಾಯಿ ಕೊಡ್ತಾ ಇದ್ದಾರೆ. ಯಾರು ಕೊಡ್ತಾ ಇದ್ದಾರೆ ಅಂದರೆ, ವಿಜಯನಗರ ಅಂತಂದ್ರೆ ಇದೊಂದು ಸ್ಟಡಿ ಹಬ್ ಇದ್ದಂಗೆ, ಸ್ಟಡಿ ಸೆಂಟರ್ ಇದ್ದಂಗೆ. ಇಲ್ಲಿ ತುಂಬಾ ಜನ ರಾಜ್ಯ ಜಿಲ್ಲೆಗಳಿಂದೆಲ್ಲ, ಬೇರೆ ಬೇರೆ ಜಿಲ್ಲೆಗಳೇ, ಬೇರೆ ಬೇರೆ ರಾಜ್ಯದಿಂದ ಬಂದಿರುವಂಥ ಸ್ಟೂಡೆಂಟ್ಗಳಿಗೆ ತುಂಬಾ ಕಡಿಮೆ ರುಚಿಯಲ್ಲಿ, ಕಡಿಮೆ ರೇಟಲ್ಲಿ ಒಳ್ಳೆ ರುಚಿ ಕೊಡಬೇಕು ಅಂತೇಳಿ ಇಲ್ಲೊಬ್ರು ಯುವಕರು ನಡೆಸ್ತಾ ಇರುವಂಥ ಮಂಡ್ಯ ಒಂದು ಬಿರಿಯಾನಿ ಸೆಂಟ್ರಲ್ಲಿ ಈ ಒಂದು ಹೋಟೆಲ್ ಇದೆ. ಬನ್ನಿ, ಇಲ್ಲಿ ಏನೇನು ಸಿಗ್ತಾ ಇದೆ, ಯಾಕೆ ಇಷ್ಟೊಂದು ಕಡಿಮೆ ಕೊಡ್ತಾ ಇದ್ದಾರೆ, ಮತ್ತೆ ಇನ್ನೂ ಏನೇನಿದೆ, ಸ್ಟೂಡೆಂಟ್ಗಳನ್ನು ಕೂಡ ತಿನ್ನೋರ್ನು ಕೂಡ ನೋಡೋಣ, ನಾವು ಕೂಡ ತಿನ್ನೋಣ ಬನ್ನಿ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಶಂಕರ್ ಅಂತ ಸರ್.
ತಾವು ಯಾವ ಊರವರು ಸರ್?
ಮಂಡ್ಯದವರು.
ಸರ್, ತಮ್ಮ ಹೋಟ್ಲ್ ಹೆಸರೇನಂತ ಸರ್ ಇದು?
ಮಂಡ್ಯ ಬಿರಿಯಾನಿ ಸೆಂಟರ್ ಅಂತ ಸರ್.
ಮಂಡ್ಯ ಬಿರಿಯಾನಿ ಸೆಂಟರ್ ಅಂತ ಹೇಳಿ.
ಹೌದು.
ಮಂಡ್ಯದವರು ಬೆಂಗಳೂರಲ್ಲಿ ಮಂಡ್ಯವನ್ನೇ ತಂದಿರಿಸ್ಬಿಟ್ಟಿದ್ದೀರಿ. ಇದು ಎಷ್ಟು ವರ್ಷ ಆಯ್ತು ಸರ್ ಪ್ರಾರಂಭ ಆಗಿ?
3 ವರ್ಷ ಆಯ್ತು ಸರ್.
ಮುಂಚಿತವಾಗಿ
ಕೈ ಗಾಡೀಲಿ ಮಾಡ್ತಿದ್ದೆ ಸರ್, ಫಸ್ಟ್ ಗಾಡೀಲಿ ಮಾಡ್ತಿದ್ದೆ.
ಮೊದಲು ಕೈಗಾಡಿಲಿ ಮಾಡ್ತಿದ್ರಾ?
ಹೌದು.
ಅಲ್ಲಿಂದ ಯಾಕೆ ಇಲ್ಲಿ ಟ್ರಾನ್ಸ್ಫರ್ ಆಯಿತು?
ಸರ್, ಅಲ್ಲೇನಂದ್ರೆ ಜಾಗ ಇರಲಿಲ್ಲ. ಕಸ್ಟಮರು ಹಂಗೆ ಬಂದು ನೀವೇನು ಹೋಟ್ಲು ಮಾಡಬಾರ್ದು ಅಂತ ಹೇಳಿದ್ರು.
ಯಾಕೆ, ಅಲ್ಲಿ ಏನು ಸಮಸ್ಯೆ ಆಗ್ತಾ ಇತ್ತು?
ಸರ್, ಕುತ್ಕೊಳ್ಳೋಕ್ಕೆಲ್ಲ ಹಿಂಸೆ ಆಯ್ತಿತ್ತು ಸರ್ ಕಸ್ಟಮರ್ಗೆಲ್ಲ. ಬಿಸಿಲು ಮಳೆ ಬಂದಾಗ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು.
ಹಾಂ ಹಾಂ
ಅದರಿಂದ ಹೋಟ್ಲು ಏನಕ್ಕೆ ಮಾಡಬಾರ್ದು ಅಂದಾಗ ಸರ್.
ಅಂದರೆ ಕಸ್ಟಮರೇ ರೆಫರ್ ಮಾಡಿದ್ದು ಹೋಟೆಲ್ ಮಾಡಿ ಅಂತ ಹೇಳಿ.
ಹೌದು ಸರ್, ಕಸ್ಟಮರ್.
ಈಗ ಇಲ್ಲಿ ಏನೇನು ಐಟಮ್ ಸಿಗ್ತಾ ಇರುತ್ತೆ ಸರ್ ನಿಮ್ಮ ಹತ್ರ?
ಸರ್, ಇಲ್ಲಿ ಸ್ಟಾರ್ಟಿಂಗ್ ಬಂದು ಬಿರಿಯಾನಿ ಫೇಮಸ್ ಇದೆ ನಮ್ಮಲ್ಲಿ.
ಬಿರಿಯಾನಿ ಸಿಗುತ್ತೆ.
ಹೌದು ಸರ್.
ಆಮೇಲೆ ಬಿರಿಯಾನಿ ಸಿಗುತ್ತೆ, ಆಮೇಲೆ ಇನ್ನೇನು ಸಿಗುತ್ತೆ?
ಎಗ್ ರೈಸ್ ಇದೆ.
ಎಗ್ ರೈಸು,
ಚಿಲ್ಲಿ ಚಿಕನ್ ಇದೆ. ಕಾಂಬೋ ಆಫರ್ ಇದೆ.
ಏನು ಕಾಂಬೋ ಆಫರ್ಗಳಿದೆ ಸರ್?
ಬಿರಿಯಾನಿ ಇದೆ.
ಬಿರಿಯಾನಿಲಿ ಏನು ಕಾಂಬೋ ಆಫರ್ ಇದೆ ಸರ್?
ಒಂದು ಬಿರಿಯಾನಿ ತೊಗೊಂಡ್ರೆ
ಒಂದು ಬಿರಿಯಾನಿ ಜೊತೆ ಏನೇನು ಕಬಾಬ್ ಬರುತ್ತೆ?
ಐಸ್ ಕ್ರೀಮ್ ಸಿಗುತ್ತೆ.
ಐಸ್ ಕ್ರೀಮು, ಮೊಟ್ಟೆ, ಕಬಾಬು,
ಮೊಟ್ಟೆ ಸಿಗುತ್ತೆ. ಹಾಫ್ ಕಬಾಬ್ ಸಿಗುತ್ತೆ. 250 ಮಿಲಿ ಕೂಲ್ ಡ್ರಿಂಕ್ಸ್ ಸಿಗುತ್ತೆ ಸರ್.
ಕಬಾಬು, ಮೊಟ್ಟೆ, ಜ್ಯೂಸು ಮತ್ತು ಐಸ್ ಕ್ರೀಮಾ?
ಐಸ್ ಕ್ರೀಮ್ ಸಿಗುತ್ತೆ ಸರ್.
ಬಿರಿಯಾನಿ ಜೊತೆಗೆ? ಇದು ಕಾಂಬೋ ಆಫರು.
ಹೌದು, ಬಿರಿಯಾನಿ ಜೊತೆ ಕಾಂಬೋ ಆಫರ್.
ಇದು ಎಷ್ಟು ರೂಪಾಯಿ ಸರ್ ಇದು?
150 ಸರ್.
150 ರೂಪಾಯಿಗೆ ಬಿರಿಯಾನಿ, ಮೊಟ್ಟೆ, ಕಬಾಬು, ಐಸ್ ಕ್ರೀಮು, ಜ್ಯೂಸು ಇವೆಲ್ಲ ಕೊಡ್ತಾ ಇದ್ದೀರಾ?
ಹೌದು ಸರ್, ಕೊಡ್ತೀನಿ.
ಅಂದರೆ ಒಂದು ಬೀಗ್ರೂಟ ಥರ ತಿಂದ್ಬಿಟ್ಟು ಖುಷಿಯಾಗಿ ಹೋಗೋದು.
ಹೌದು ಸರ್.
ಇದು ಎಗ್ ರೈಸ್ ಆಫರ್ ಏನೇನಿದೆ ಸರ್?
ಸರ್, ಎಗ್ ರೈಸಲ್ಲಿ ಒಂದು ಎಗ್ ರೈಸ್ ಇರ್ತದೆ, ಇರುತ್ತೆ.
ಹಾಂ, ಕಬಾಬ್, ಹಾಂ
ಕಬಾಬ್ ಇರುತ್ತೆ, ಒಂದು ಮೊಟ್ಟೆ ಇರುತ್ತೆ. 250 ಮಿಲಿ ಕೂಲ್ ಡ್ರಿಂಕ್ಸ್ ಇರುತ್ತೆ ಸರ್.
ಹಾಂ ಹಾಂ ಇದು ಎಗ್ ರೈಸ್ ಆಫರ್. ಇದು ಎಷ್ಟು ರೂಪಾಯಿ ಇರುತ್ತೆ ಸರ್ ಇದು?
ಹೌದು, egg rice 130 rupees sir.
130 rupees.
ಹೌದು.
ಈ ಆಫರ್ಗಳನ್ನ ಯಾವ ಕಾರಣಕ್ಕೆ ಮಾಡಿದ್ದೀರಾ ಸರ್?
ಸರ್, ಇಲ್ಲೆಲ್ಲ ಸ್ಟೂಡೆಂಟ್ಗಳೇ ಇದ್ದಾರೆ.
ಇದು ಯಾವ ಏರಿಯಾ ಸರ್ ಇದು?
ಸರ್, ವಿಜಯನಗರ ಬರುತ್ತೆ.
ಪ್ಲೇಸ್ ಯಾವ್ದು ಬರುತ್ತೆ ಇದು? ಪ್ಲೇಸ್ ಎಲ್ಲಿ ಬರುತ್ತೆ ಇದು ವಿಜಯನಗರದಲ್ಲಿ?
ಮಾರುತಿ ಮಂದಿರ ಡೌನು, ಸ್ಟ್ಯಾಂಡರ್ಡ್ ಸ್ಕೂಲ್ ಹತ್ರ.
ಅದ್ರ ಪಕ್ಕ ಬರುತ್ತೆ.
ಹೌದು ಸರ್.
ಓ, ಅಂದರೆ ಇಲ್ಲಿ ಮಾರುತಿ ಮಂದಿರ ಡೌನ್ ಅಂತಂದ್ರೆ ಇಲ್ಲಿ ತುಂಬಾ UPS IAS ಓದುವಂಥ ಸ್ಟೂಡೆಂಟ್ಗಳು ಜಾಸ್ತಿ ಇದ್ದಾರೆ.
ಹೌದು, ಇದ್ದಾರೆ ಸರ್. ಅದರಿಂದ ಅವ್ರಿಗೆ ಆಫರ್ ಇಟ್ಟಿದ್ದೀನಿ.
ಆಫರ್ ಇಟ್ಟಿದ್ದೀರಾ. ಅವ್ರಿಗೆ ಯಾಕೆ ಈ ಥರ ಆಫರ್ ಇಡ್ಬೇಕು ಅಂತ ಅನ್ಕೊಂಡ್ರಿ?
ಸರ್, ನಾನು ಸುತ್ತಮುತ್ತ PGಗಳೇ ಇರೋದ್ರಿಂದ, ನಾನು ಸ್ಟೂಡೆಂಟ್ ಆಗೇ ಇದ್ದೆ.
ಹಾಂ
ನಾನು ಸೆಕೆಂಡ್ ಇಯರ್
ಓದಿ ಬಂದಿದ್ದೀರಾ?
ಓದ್ ಬಂದಿದ್ದೀನಿ.
ಹಾಂ ಹಾಂ
ಅದರಿಂದ ಒಂದು ಆಫರ್ ಕೊಡಬೇಕಲ್ಲ ಸ್ಟೂಡೆಂಟ್ಗೆ ಅಂದ್ಬಿಟ್ಟು ಕಾಂಬೋ ಆಫರು, ಅನ್ಲಿಮಿಟೆಡ್ ಊಟ ಇರುತ್ತೆ.
ಹಾಂ ಹಾಂ
ಏನಾರ ಸಾಕಾಗಲಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ರೈಸ್ ಕೇಳಿ ಹಾಕಿಸ್ಕೋಬೋದು ಸರ್.
ಈ ಸ್ಟೂಡೆಂಟ್ಗೆ ಅಂತಲೇ ಯಾಕೆ ಆಫರ್ಗಳು ಮಾಡಿದ್ದೀರಾ ಸರ್?
ಸರ್, ಸ್ಟೂಡೆಂಟ್ ಅಂದರೆ ಹೊರ್ಗಡೆಯಿಂದ ಬಂದಿರ್ತಾರೆ, PG ಎಲ್ಲ ಇರುತ್ತೆ, ಸ್ಟಡಿ ಸೆಂಟರ್ ಇದೆ ಇಲ್ಲೇನೆ.
ಹಾಂ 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 ಓ ಕರೆಕ್ಟ್, IAS UPSC ಓದ್ತಿರೋ ಸ್ಟೂಡೆಂಟ್ಗಳಿದ್ದಾರೆ.
ಹೌದು ಸರ್, ಇದ್ದಾರೆ.
ಹ್ಞೂ, ಅವರೆಲ್ಲರೂ ಕೂಡ ಇಲ್ಲಿ PGಲಿ ಊಟ ಮಾಡ್ತಾರೆ ಅಂತ ಹೇಳಿ ಮಾಡಿದ್ದೀರಾ?
PGಲಿ ಅಂದರೆ ಒಂದೊಂದು ಟೈಮ್ ಚೆನ್ನಾಗಿರಲ್ಲ, ಅವ್ರಿಗೆ ನಾನ್ ವೆಜ್ ಸೆಟ್ ಆಗಿರಲ್ಲ, ಹೊರಗಡೆ ಹೋದ್ರೆ ಡಬಲ್ ಅಮೌಂಟ್ ಆಗುತ್ತೆ.
ಹಾಂ ಹಾಂ ಹಾಂ
ಜಸ್ಟ್ 150ಗೆ ಎಲ್ಲ ಸಿಗುತ್ತೆ.
ಹಾಂ ಹಾಂ ಹಾಂ
ಅದರಿಂದ ಅವ್ರಿಗೆ ಅನುಕೂಲ ಆಗ್ಬಿಟ್ಟು ಅವರೇ ನಮಗೆ ಸ್ಟಾರ್ಟಿಂಗ್ ಬಿಸ್ನೆಸ್ ಕೊಟ್ಟಿದ್ದು.
ಈಗಲೂ ಅವರೇ ಬಿಸ್ನೆಸ್ಸು,
ಹೌದು ಸರ್, ಈಗಲೂ ಕಂಟಿನ್ಯೂ ಬಿಸ್ನೆಸ್ ಅವರೇ ಕೊಡ್ತಾರೆ ಸರ್ ನಮಗೆಲ್ಲ.
ಅದಕ್ಕೋಸ್ಕರ ನೀವು ಅವ್ರಿಗೆ ಈ ಥರ ಆಫರ್ ಇಟ್ಬಿಟ್ಟಿದ್ದೀರಾ.
ಹೌದು ಸರ್, ಅವ್ರಿಗೆ ಆಫರ್ ಕೊಟ್ಟಿದ್ದು.
ಸ್ಟೂಡೆಂಟ್ಗಳು ಅಂತಂದಾಗ ಯಂಗರ್ಸ್ಗಳಿಗೆ ತುಂಬ ಎಲ್ಲ ಟೇಸ್ಟ್ಗಳು ಬೇಕಾಗುತ್ತೆ.
ಟೇಸ್ಟ್ ಚೆನ್ನಾಗಿರುತ್ತೆ, ಅವರು ಎಲ್ಲ ಒಪ್ಕೊಂಡವ್ರೆ, ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಹಾಂ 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 ರೆಗ್ಯುಲರಾಗಿ ಅವರೇ ಬರ್ತಾಯಿದ್ರು.
ರೆಗ್ಯುಲರ್ಗೆ ಅವರು ಬರ್ತಾರೆ, ಹೊರಗಡೆನೂ ಬರ್ತಾರೆ, ಸ್ಟೂಡೆಂಟು ಇದ್ದಾರೆ
ಹ್ಞೂ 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 ಬರ್ತಾಯಿದ್ರೆ ಅದಕ್ಕೋಸ್ಕರ ಮಾಡಿ. ಇದು ಟೈಮಿಂಗ್ಸ್ ಏನಿರುತ್ತೆ ಸರ್ ಇದು?
ಸರ್. ಬೆಳಗ್ಗೆ ಮಧ್ಯಾಹ್ನ 12 ಗಂಟೆ ಸ್ಟಾರ್ಟ್ ಆದರೆ ನೈಟ್ 11 ಗಂಟೆವರೆಗೂ ಇರುತ್ತೆ ಸರ್.
12 ಗಂಟೆಯಿಂದ ನೈಟ್ 12 ಗಂಟೆವರೆಗೂ.
ಹೌದು ಸರ್.
ಇದು ಎಷ್ಟು 12 ಗಂಟೆಯಿಂದ ಸಂಜೆ ಎಷ್ಟು ಗಂಟೆ ಇರುತ್ತೆ?
ಸರ್, ಸಂಜೆ 3 ಗಂಟೆವರೆಗೂ ಇರುತ್ತೆ ಸರ್.
ಹಾಂ,
ಇನ್ನು 6 ಗಂಟೆ ರೆಗ್ಯುಲರ್
6 ಗಂಟೆ ಮೇಲೆ ಇದೇ ಆಫರ್ ಇರುತ್ತಾ?
ಇದೇ ಆಫರ್ ಇರುತ್ತೆ ಸರ್, ಸೇಮ್.
ಸೇಮ್ ಇದೇನೆ? ಅವಾಗಲೂ ಇದು ಬೆಳಿಗ್ಗೆ ಮಧ್ಯಾಹ್ನ ಮಾಡಿರೋದು ಊಟ ಇರುತ್ತಾ ಅಥವಾ ಮತ್ತೆ ಬೇರೆ ಮಾಡಿ
ಇಲ್ಲ ಸರ್, ಫ್ರೆಶ್ ಆಗಿ ಮಾಡ್ತೀನಿ ಸರ್. ಹಾಂ, 2 ಟೈಮ್ ಬಿರಿಯಾನಿ ಮಾಡ್ತೀನಿ, ಬೆಳಗ್ಗೆ ಒಂದು ಟ್ರಿಪ್ಪು, ಇನ್ನು ಸಂಜೆ 6 ಗಂಟೆ ರೆಡಿ ಆಗುತ್ತೆ ಸರ್.
ಸಂಜೆ?
ಫ್ರೆಶ್ ಬಿರಿಯಾನಿ 2 ಟೈಮ್ ಮಾಡ್ತೀನಿ ಸರ್.
ಓ, ಅದಕ್ಕೆ ಸ್ಟೂಡೆಂಟ್ಗಳಿಗೆ ಅಂದರೆ ಒಂದೇ ಒಳ್ಳೆ ಊಟ ಕೊಡ್ಬೇಕು ನೀವು.
ಹೌದು ಸರ್, ಬಿಸಿ ಬಿಸಿ ಇರುತ್ತೆ, ಟೇಸ್ಟ್ ನೋಡ್ತಾರೆ, ಅದರಿಂದ ನಮಗೆ ರೆಗ್ಯುಲರ್ ಕಂಟಿನ್ಯೂ ಇದ್ದಾರೆ ಸರ್.
ಹ್ಞೂ ಹ್ಞೂ ಇಲ್ಲಿ ತುಂಬ ಜನ ಸ್ಟೂಡೆಂಟ್ಗಳು ತುಂಬ ಬರ್ತಿದ್ರು, ನೋಡ್ತಿದ್ವಿ. ಕೆಲವ್ರು ಹೇಳ್ತಿದ್ರು ಬಿರಿಯಾನಿ ಎಗ್ ರೈಸ್ಗೆ ತುಂಬ ಇಷ್ಟಪಟ್ಟು ಬರ್ತಿದ್ರು. ಇಲ್ಲಿ ಬಳಸುವಂಥ ಮಸಾಲೆಗಳು ನೀವೇ ಮಾಡೋದಾ ಅಥವಾ
ಸರ್, ಎಲ್ಲ ನಾವೇ ರೆಡಿ ಮಾಡೋದು ಸರ್.
ನೀವೇ ರೆಡಿ ಮಾಡುವಂಥ?
ಹೌದು ಸರ್, ಓನಾಗಿ.
ದಯವಿಟ್ಟು ನೀವೇ ರೆಡಿ ಮಾಡಿ ಕೊಡಿ ಸರ್, ಮುಂದಿನ ಭವಿಷ್ಯದ ರೂವಾರಿಗಳು ನಾವು ಸ್ಟೂಡೆಂಟ್ಗಳು.
ಆಯಿತು, ಸರಿ ಸರ್.
ನೀವು ಸ್ಟೂಡೆಂಟ್ ಆಗಿದ್ದವರಲ್ವಾ? ಯಾಕೆಂದ್ರೆ ಪಾಪ ಯಾವುದಾದ್ರು ರಾಜ್ಯದಿಂದ ಬಂದು ಇಲ್ಲಿ ವಿಜಯನಗರದಲ್ಲಿ ಓದ್ತಾರೆ, ಇಷ್ಟು ಜನ ಬರ್ತಾ ಇದ್ರೆ ಖುಷಿ ಆಗುತ್ತೆ.
ಅವನ್ನ ಅದಕ್ಕೆ ಓಕೆ.
ಸರ್, ಈಗ ನೀವು ಈ ಚಿಕನ್ನು ಮತ್ತೆ ಇವೆಲ್ಲ ತರ್ತೀರಲ್ಲ, ಅದೇನು ಡೈಲಿ ತಗೊಬರ್ತೀರಾ ಅಥವಾ?
ಹೌದು ಸರ್. ಸರ್, ಡೈಲಿ ಅಲ್ಲೇ ಎಷ್ಟು ಬೇಕೋ ಅಷ್ಟು ತಗೊಬಂದು ರೆಡಿ ಮಾಡ್ತೀನಿ ಸರ್.
ಹಾಂ ಹಾಂ, ನಿಮ್ಮ ಇದ್ರಲ್ಲಿ ನೋಡಿದ್ಯಾ ಫ್ರಿಡ್ಜು ಗಿಡ್ಜು ಏನು ಇಟ್ಕೊಂಡೇ ಇಲ್ಲ.
ಏನಿಲ್ಲ ಸರ್, ಅವತ್ತಿನ ದಿನ ಅವತ್ತು ಕ್ಲಿಯರ್ ಆಗುತ್ತೆ, ಇನ್ನು ಮಾರ್ನಿಂಗು ಫ್ರೆಶ್ ಆಗಿ ಮಾಡ್ತೀನಿ ಸರ್.
ಹಾಂ, ಯಾಕೆಂದ್ರೆ ಎಲ್ಲ ಇಲ್ಲಿ ಮುಂದೆನೆ ಮಾಡೋದ್ರಿಂದ ಗೊತ್ತಾಗುತ್ತೆ ನೀವೇನು ಮಾಡ್ತೀರಿ ಎಲ್ಲ ಅಂತ.
ಹೌದು ಸರ್.
ಅದಕ್ಕೋಸ್ಕರ ಇನ್ನು ಇದೇ ಮಾಡ್ತೀರಿ. ಡೈಲಿ ಇರುತ್ತಾ ಏನು ರಜೆ ಯಾವ ಥರ ಇದೆಯಾ ಸರ್?
ಸರ್, ರಜೆ ಸೋಮವಾರ ಒಂದು ದಿನ ಇರುತ್ತೆ ಸರ್, ಒಂದಿನ ಅದು ರಜೆ ಇರುತ್ತೆ ಸರ್.
ಸೋಮವಾರ ಒಂದು ದಿನ ಇರುತ್ತೆ. ಹಬ್ಬ ಹರಿದಿನಗಳಲ್ಲಿ
ಇನ್ನು ಪ್ರತಿದಿನ ನಾನೇ ತಯಾರು ಮಾಡೋದು ಅಡುಗೆನ.
ಎಲ್ಲ chicken, ಕಬಾಬು, rice
Chicken, egg rice, chicken rice, liver rice ಎಲ್ಲ ನಾನೇ ಮಾಡೋದು ಸರ್.
ಎಲ್ಲ ಐಟಮ್ ನೀವೇ ಮಾಡೋದು?
ಯಾಕೆಂದರೆ ಕಸ್ಟಮರು ಕಂಪ್ಲೇಂಟ್ ಮಾಡ್ತಾರೆ ಒಬ್ಬೊಬ್ರು, ಚೆನ್ನಾಗಿಲ್ಲ ಅಂದ್ಬಿಟ್ಟು ಇವತ್ತು ಬಂದವ್ರು ಬರಲ್ಲ.
ಹ್ಞೂ,
ಅದಕ್ಕೆ ನನ್ನ ಕೆಲಸ ಎಷ್ಟೇ ಬ್ಯುಸಿ ಆದರೂ ಕಸ್ಟಮರ್ಗೆ ನಗ್ನಗ್ತಾ ಆರ್ಡ್ರ್ ಮಾಡ್ಕೊಂಡು ರುಚಿ ತಕ್ಕನಂತೆ ಕೊಡಬೇಕು ಅಂತ ಕೊಡ್ತಾಯಿದ್ದೀನಿ ಸರ್.
ಕೊಡ್ಬೇಕು. ಹ್ಞೂ ಹ್ಞೂ ಕೊಡಬೇಕು ಅಂತ ಕೊಡ್ತೀರಿ. ನಿಮ್ಮಲ್ಲಿ ಕೆಲಸ ಮಾಡೋರ್ನ ಯಾರೂ ನಂಬಲ್ಲ, ನೀವೇ ಪ್ರತಿನಿತ್ಯ.
ಇಲ್ಲ ಸರ್, ನಾನೇ ಮಾಡೋದು ಸರ್, ನಿಂತ್ಕೊಂಡೆ ನಾನೇ ಮಾಡಬೇಕು. ಹುಡುಗರು ಏನಂದರೆ ಹೆಚ್ಚು ಕಮ್ಮಿ ಮಾಡಿದಾಗ ಕಸ್ಟಮರ್ ಬರಲ್ಲ ಅಲ್ಲ, ಅದಕ್ಕೋಸ್ಕರ ನಾನೇ ನಿಂತ್ಕೊಂಡು ನನ್ನ ಕೈಯಾರ ರುಚಿ ಮಾಡ್ತೀನಿ ಸರ್.
ಹೌದು, ಇವತ್ತು ಬಂದ ನಾಳೆ ಬರಲ್ಲ. ಹ್ಞೂ, ಮಾಡ್ತೀರಾ. ಯಾಕೆಂದರೆ ಇಲ್ಲಿ ಸ್ಟೂಡೆಂಟ್ಗಳು ಬರೋರು, ಅವ್ರಿಗೆ ತುಂಬ ಇಂಪಾರ್ಟೆಂಟು ಟೇಸ್ಟೇ ಮುಖ್ಯ.
ಹೌದು ಸರ್, ಟೇಸ್ಟು ಕ್ವಾಂಟಿಟಿ ಎಲ್ಲ ಆಗ ಹೆಂಗೆ ಕೊಡ್ತಿದ್ದೋ ಗಾಡೀಲಿ ಅದೇ ಥರ ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ದೀನಿ ಸರ್ ನಾನು.
ಹ್ಞೂ ಹ್ಞೂ ಕೊಡ್ತಾ ಇದೆ, ಅದಕ್ಕೋಸ್ಕರ ನೀವೇ ಮಾಡ್ತೀರಿ.
ಅದಕ್ಕೋಸ್ಕರ ರೆಗ್ಯುಲರ್ ಸ್ಟೂಡೆಂಟು ಬಂದು ಹೋಗ್ತಾರೆ, ಊಟ ಮಾಡ್ಕೊಂಡು ಕಂಟಿನ್ಯೂ ಇದ್ದಾರೆ ಸರ್. ಗಾಡೀಲಿ ಹೆಂಗೆ ಸಪೋರ್ಟ್ ಕೊಟ್ಟರು, ಈಗಲೂ ಅದೇ ರೀತಿ ಬಂದು ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್ ನಮಗೆ.
ಕೂತ್ಕೊಂಡು ಊಟ ಮಾಡೋದಕ್ಕೆ ಏನಾದ್ರು ಸ್ಪೇಸ್ ಇದೆಯಾ ಸರ್ ಈ ಹೋಟ್ಲಲ್ಲಿ?
ಹೌದು ಸರ್, ಟೇಬಲ್ ಎಲ್ಲ ಇದೆ ಸರ್.
ಎಲ್ಲ ಟೇಬಲ್ ವ್ಯವಸ್ಥೆ ಎಲ್ಲ ಇದೆ?
ಹೌದು, ಇದೆ.
ಪಾರ್ಸಲ್ ತಗೊಂಡೋದ್ರೆ ಈಗ ಇಲ್ಲಿ ಕೊಡೋ ರೇಟ್ ಇದೆ ಅಥವಾ ಪಾರ್ಸಲ್ ಎಕ್ಸ್ಟ್ರಾ ಚಾರ್ಜ್ ಏನಾದ್ರು?
ಹೌದು. ಇಲ್ಲ ಸರ್, ಅದೇ ಪ್ರೈಸು ಸರ್, ಪಾರ್ಸಲ್ಗೇನು ಹಾಕಲ್ಲ ನಾವು.
ಯಾಕಂದ್ರೆ ಅದು ಒಳ್ಳೇದು. ಯಾಕಂದ್ರೆ ಸ್ಟೂಡೆಂಟ್ಗಳು ಇಲ್ಲಿ ಮಾಡೋಕೆ ಟೈಮ್ ಇಲ್ಲದವರು ಅದೇ ಇದಕ್ಕೆ ತಗೊಂಡೋಗಿ ಹೊರಗಡೆನೂ ತಗೊಂಡೋಗಿ ಪಾರ್ಸಲ್ ಊಟ ಮಾಡ್ಬೋದು.
ಪಾರ್ಸಲ್ ತಗೋ ಹೌದು.
ಆ ಥರ ತಗೊಂಡೋಗ್ತಾ ಇದ್ದಾರಾ?
ತಗೋ ಹೋಗ್ತಾರೆ, ಏನು ಪಾರ್ಸಲ್ ಚಾರ್ಜರ್ ಏನು ಹಾಕಲ್ಲ ಸರ್ ನಾವು.
ಇಲ್ಲೇನು ಚಾರ್ಜ್ ಇರುತ್ತೆ ಅದೇ ಚಾರ್ಜ್?
ಅಯ್ಯ, ಅದೇ ಚಾರ್ಜ್.
ಅದೇ ಚಾರ್ಜ್ ಇಡಿ ಸರ್, ಸ್ಟೂಡೆಂಟ್ಗೆ ಹೆಲ್ಪ್ ಆಗಲಿ.
ಸರ್.
ಆಯಿತು ಸರ್, ಒಳ್ಳೇದಾಗಲಿ.
ಇದೇ.
ವೀಕ್ಷಕರೇ, ಮಂಡ್ಯ ಬಿರಿಯಾನಿ ಸೆಂಟ್ರಲ್ಲಿ ನಾವು ಚಿಕನ್ ಬಿರಿಯಾನಿ ಕಾಂಬೋ ಆಫರ್ ತಗೊಂಡಿದ್ದೀವಿ. ಚಿಕನ್ ಬಿರಿಯಾನಿ ಕೊಟ್ಟಿದ್ದಾರೆ, ಮೊಟ್ಟೆ ಕೊಟ್ಟಿದ್ದಾರೆ, ಐಸ್ ಕ್ರೀಮ್ ಕೊಟ್ಟಿದ್ದಾರೆ, ಇಲ್ಲೊಂದು ಜ್ಯೂಸ್ ಕೊಟ್ಟಿದ್ದಾರೆ, ಕಬಾಬ್ ಕೊಟ್ಟಿದ್ದಾರೆ, ಸಾಲಡ್ ಎಲ್ಲ ಕೊಟ್ಟಿದ್ದಾರೆ. ಬಿರಿಯಾನಿ ಹೇಗಿದೆ ಅಂತ ಹಾಕೋತಾ ಇದ್ದೀನಿ, ಟೇಸ್ಟ್ ನೋಡೋಣ ಬನ್ನಿ. ಬಿಸಿ ಬಿಸಿ ಇದೆ ಬಿರಿಯಾನಿ. ಬಿರಿಯಾನಿ ಟೇಸ್ಟು ಒಂದ್ಸಾರಿ ನೋಡೋಣ ಹೇಗಿದೆ ಅಂತ. ಬಿಸಿ ಬಿಸಿ ಬಿರಿಯಾನಿ, ಬಿಸಿಲು ತಿಂದ್ರೆ ಮಜಾ ಬೇರೆ, ಅದು ಸಖತ್ತಾಗಿದೆ. ಇನ್ನು ಸೇರು ಹಾಕೊಂಡು ತಿಂದ್ರೆ ಹೆಂಗಿರುತ್ತೆ ನೋಡೋಣ. ಒಂದು ಸ್ವಲ್ಪನೇ ಹಾಕೋಣ. ಸೇರು ಹಾಕೊಂಡು ಸೇರ್ವೆ ಇನ್ನೂ ಸೂಪರ್ ಆಗಿದೆ. ಬಿರಿಯಾನಿ ಅಂತೂ ಸಖತ್ತಿದೆ. ಪೀಸ್ ಬೆಂದಿದೆ ಹೆಂಗೆ ನೋಡೋಣ. ಓಪನ್ ಮಾಡಿದ ತಕ್ಷಣನೇ ಹಿಡ್ಕೋತಾ ಇದೆ. ಪೀಸ್ ಅಂತೂ ಚೆನ್ನಾಗಿದೆ, ನೋಡೋಣ. ಪೀಸ್ಗೆ ಬಾಯಿ ಜಾಸ್ತಿ ಹಾಕ್ಬಿಟ್ಟೆ, ದಪ್ಪ ದಪ್ಪ ಪೀಸ್ ಕೊಡ್ತಾರೆ. ಮಸಾಲೆ ಇಲ್ಲ, ಸಖತ್ತಾಗಿದೆ. ಬಿರಿಯಾನಿ ಅಂತೂ ಟೇಸ್ಟ್ ಚೆನ್ನಾಗಿದೆ. ಕಬಾಬ್ ಹೇಗಿದೆ ನೋಡೋಣ ಬನ್ನಿ. ಕಬಾಬ್ ಪೀಸ್ಗಳು ಕೊಟ್ಟಿದ್ದಾರೆ. ಕಬಾಬ್ ನೋಡಿ, ಹಿಂಗೆ ಬಿಚ್ಚಿದ ತಕ್ಷಣ ಓಪನ್ ಆಗ್ತದೆ. ಕಬಾಬ್ಗೆ ಜಾಸ್ತಿ ಖಾರ ಇಲ್ಲ, ಜಾಸ್ತಿ ಮಸಾಲೆ ಇಲ್ಲ, ಎಣ್ಣೆನೂ ಕೂಡ ಇಲ್ಲ ನೋಡಿ, ಎಣ್ಣೆನೇ ಕಾಣಿಸ್ತಿಲ್ಲ. ಸಖತ್ತಾಗಿ ಟೇಸ್ಟ್ ಇದೆ. ಕಬಾಬು ಜಾಸ್ತಿ ಅದನ್ನೇ ತಿನ್ಬೇಕು ಅನ್ನಿಸ್ತಾ ಇದೆ. ಸೂಪರ್ ಆಗಿದೆ, ಸೂಪರ್. 150 ರೂಪಾಯಿಗೆ ಕಣ್ಣು ಮುಚ್ಕೊಂಡು ಊಟ ಮಾಡ್ಬೋದು. ಬೇರೆ ಕಡೆ 150 ರೂಪಾಯಿಗೆ ಒಂದು ಬಿರಿಯಾನಿ ತಗೋತಾರೆ. ಇಲ್ಲಿ 150 ರೂಪಾಯಿಗೆ ಬೇಸಿಗೆ ಕಾಲಕ್ಕೆ ಊಟ ಮಾಡಿ, ಜ್ಯೂಸ್ ಕುಡಿದು, ಐಸ್ ಕ್ರೀಮ್ ತಿಂದು, ಕಬಾಬ್ ತಿಂದು ಆರಾಮ ಮಲಿಕಬೋದು. ಸಖತ್ತಾಗಿದೆ. 150 ರೂಪಾಯಿ ಕಬಾಬ್ ಬಿರಿಯಾನಿ ಆಫರ್. ವೀಕ್ಷಕರೇ, ನಾವು ಮಂಡ್ಯ ಬಿರಿಯಾನಿ ಸೆಂಟರ್ ಅಲ್ಲಿ ಎಗ್ ರೈಸ್ ಕಾಂಬೋ ಆಫರ್ ಅಂತ ಕೊಡ್ತಾ ಇದ್ದಾರೆ. ಎಗ್ ರೈಸ್ ಕೊಟ್ಟಿದ್ದಾರೆ, ಜೊತೆಗೆ ಒಂದು ಐಸ್ ಕ್ರೀಮು ಕೊಟ್ಟಿದ್ದಾರೆ, ಇದಕ್ಕೂ ಕೂಡ ಒಂದು ಜ್ಯೂಸ್ ಕೊಟ್ಟಿದ್ದಾರೆ, ಕಬಾಬ್ ಕೊಟ್ಟಿದ್ದಾರೆ, ಸಾಲಡ್ ಕೊಟ್ಟಿದ್ದಾರೆ. ಎಗ್ ರೈಸು ಕ್ವಾಂಟಿಟಿ ಕೂಡ ತುಂಬಾ ಜಾಸ್ತಿನೇ ಇದೆ. ಟೇಸ್ಟ್ ಹೇಗಿದೆ ಅಂತ ನೋಡೋಣ ಬನ್ನಿ. ಎಗ್ ರೈಸ್ ಅಲ್ಲಿ ಮೊಟ್ಟೆ ಹಂಗೆ ಕಾಣ್ತಾ ಇದೆ.
ಸ್ವಲ್ಪ ಖಾರವಾಗಿ ರುಚಿಯಾಗಿ ಮಾಡಿದ್ದಾರೆ. ಉತ್ತರ ಕರ್ನಾಟಕದವರು ತುಂಬಾ ಜನ ಸ್ಟೂಡೆಂಟು ಎಗ್ ರೈಸ್ ಬರ್ತಿದ್ದಾರೆ, ಯಾಕೆಂದ್ರೆ ಈ ಟೇಸ್ಟ್ಗೆ. ಬೇಗ ಬೇಗ ಇನ್ನೊಂದ್ಸತಿ ತಿನ್ಬೇಕು ಅನಿಸ್ತದೆ. ಬಿಸಿಲು ಸಖತ್ತಾಗಿದೆ. ಎಗ್ ರೈಸು ವರ್ತಿದೆ ಫ್ರೆಂಡ್. 130 ರೂಪಾಯಿಗೆ ಒಂದು ಎಗ್ ರೈಸು, ಜ್ಯೂಸು, ಐಸ್ ಕ್ರೀಮು, ಕಬಾಬು ಇಷ್ಟೆಲ್ಲ ಕೊಡ್ತಿದ್ದಾರೆ. ಇಷ್ಟೆಲ್ಲ ತಿಂದ್ರೆ ಒಂದು ಟೈಮ್ಗೆ ಒಬ್ಬರಿಗೆ ಯಾರಿಗಾದ್ರೂ ಹೊಟ್ಟೆ ತುಂಬ ಹೋಗ್ಬಿಡುತ್ತೆ. ಟೇಸ್ಟ್ ಅಂತೂ ಸಖತ್ತಾಗಿದೆ. ನಮ್ಮ ಮಂಡ್ಯ ರುಚಿ ಇದೆ.